ಇದು ಸಮಯದ ಮಾತು. ಸಮಯ ಉಚಿತವಾಗಿದೆ, ಆದರೆ ಅದು ಅಮೂಲ್ಯ. ನೀವು ಅದನ್ನು ಹೊಂದಲು ಸಾಧ್ಯವಿಲ್ಲ, ಆದರೆ ನೀವು ಅದನ್ನು ಕೇವಲ ಬಳಸಬಹುದು. ನೀವು ಅದನ್ನು ಉಳಿಸಲು ಸಾಧ್ಯವಿಲ್ಲ, ಆದರೆ ನೀವು ಅದನ್ನು ಕೇವಲ ಖರ್ಚು ಮಾಡಬಹುದು. ನೀವು ಅದನ್ನು ಒಮ್ಮೆ ಕಳೆದುಕೊಂಡರೆ ನೀವು ಅದನ್ನು ಎಂದಿಗೂ ಮರಳಿ ಪಡೆಯಲು ಸಾಧ್ಯವಿಲ್ಲ. ಸಮಯವೆಂಬುದು ಮಾನವನ ಜೀವನದಲ್ಲಿ ಅತೀವ ಮಹತ್ವದ ಪಾತ್ರ ವಹಿಸುತ್ತದೆ. ಜೀವನದ ಪ್ರತಿಯೊಂದು ಕ್ಷಣವೂ ಅಮೂಲ್ಯ. ಸಮಯ ಒಂದು ಬಾರಿ ಹೋದರೆ ಅದು ಪುನಃ ಹಿಂದಿರುಗದು. ಆದ್ದರಿಂದ ಸಮಯವನ್ನು ಸದುಪಯೋಗಪಡಿಸಿಕೊಳ್ಳುವುದು ಅತಿ ಮುಖ್ಯ. ಸಮಯದ ಮಹತ್ವವನ್ನು ವಿವರಿಸುವ ಕೆಲವು ಅಂಶಗಳು ಹೀಗಿವೆ. ಒಂದು, ಸಾಧನೆಯ ಬುನಾದಿ. ಎರಡು, ಶಿಸ್ತು ಮತ್ತು ಆಯೋಜನೆ. ಮೂರು, ಪದವಿ ಮತ್ತು ಮಾನ್ಯತೆ. ನಾಲ್ಕು, ಪರಸ್ಪರ ಸಂಬಂಧ ಗೌರವ. ಐದು, ಆನಂದ ಮತ್ತು ಶಾಂತಿ. ಸಮಯವೆಂದರೆ ಅದು ಜೀವನವೇ. ಕಾಲವನ್ನು ವ್ಯರ್ಥಗೊಳಿಸುವುದು ಜೀವನವನ್ನು ವ್ಯರ್ಥಗೊಳಿಸುವಂತೆ. ಆದ್ದರಿಂದ ಪ್ರತಿಯೊಬ್ಬರೂ ಸಮಯದ ಮಹತ್ವವನ್ನು ಅರಿತು ಅದನ್ನು ಯೋಗ್ಯವಾಗಿ ಬಳಸಿಕೊಳ್ಳಬೇಕು. ಸಮಯವೆಂಬುದು ಸರಿದು ಹೋಗಿದ್ದರೆ ಅದು ಮತ್ತೆ ಸಿಗದು. ಕಾಲ ಕೂಡ ಬುದ್ಧಿವಂತನಿಗೆ ಶರಣಾಗುತ್ತದೆಯಂತೆ. ಸಮಯ ಎಲ್ಲರಿಗೂ ಸಮಾನವಾಗಿ ಸಿಗುತ್ತದೆ, ಆದರೆ ಅದನ್ನು ಬಳಸದವರು ಮಾತ್ರ ಹಿಂದುಳಿಯುತ್ತಾರೆ. ನೀನು ಕಾಲವನ್ನು ಕಾಪಾಡು, ಕಾಲ ನಿನ್ನನ್ನು ಉದ್ಧಾರ ಮಾಡುತ್ತದೆ. ಹಿಂದೆ ಹೋದ ಕಾಲ ಮರಳದು, ಮುಂದಿನ ಕಾಲ ನಿರೀಕ್ಷಿಸುತ್ತಿರದು. ಇಂದಿನ ಸಮಯವನ್ನು ಸದ್ವ್ಯವಹರಿಸಿದರೆ ಬದುಕು ಸುಂದರ. ಸಮಯ ನಿನ್ನ ಸ್ವತ್ತಾಗುವುದಲ್ಲದೆ ನೀನು ಸಮಯದ ಗೊಂಬೆಯಂತೆ ಬದುಕಲು ಸಾಧ್ಯವಾಗದು. ಸಮಯದ ಕುರಿತಾದ ನನ್ನ ಅನಿಸಿಕೆಯನ್ನ, ಅಭಿಪ್ರಾಯಗಳನ್ನು ಆಲಿಸಲು ತಮ್ಮ ಅಮೂಲ್ಯವಾದ ಸಮಯವನ್ನು ಮೀಸಲಿರಿಸಿದ್ದಕ್ಕೆ ಈ ಸಮಯದ ಪರವಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಸಮಯ ಸದಾ ಒಳ್ಳೆಯದನ್ನೇ ನೀಡಲಿ.